ಏನ್ ಹೇಳ್ತೀರಿ?
ಈಗ ನೋಡ್ರಿ, ಒಂದು ಒಂದು ನಿಮಿಷ ಒಂದು ಒಂದು ನಿಮಿಷ.
ಮತ್ತೆ ಹೋರಾಟಗಾರರ ಮೇಲೆ ಕೇಸನ್ನು ಹಾಕಲಾಗಿದೆ.
ಆ ಹೋರಾಟದ ಜಾಗಕ್ಕೆ ನಾವು ಎಲ್ಲರೂ ಹೋಗಿದ್ದೆವು, ಅವ್ರಿಗೆ ಸಂತಾನನೂ ಹೇಳಿದೆವು. ಸಂತಾನ ಹೇಳಿ ಅಟ್ಟೆ ಬಿಟ್ಟಿಲ್ಲ. ಪ್ರಧಾನಮಂತ್ರಿಗಳಿಗೆ, ಹೆಲ್ತ್ ಮಿನಿಸ್ಟ್ರಿಗೆ ನಾನು ಪತ್ರಗಳನ್ನು ಬರೆದು, ನೀವು ಇಲ್ಲೊಂದು ಮೆಡಿಕಲ್ ಕಾಲೇಜ್ ಆಗಬೇಕು ನಮ್ಗೆ, ಅಥವಾ ನಿಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಏನದಲ್ಲ ಆ ಮಾದರಿ ಆಗದೇ ಇದ್ದರೂ ಕೂಡ ನಿಮ್ಮ ಪ್ರಧಾನಮಂತ್ರಿಯ ಹೆಲ್ತ್ ಯೋಜನೆಯಲ್ಲಿ ಬರ್ತದ, ನೀವು ಮಾಡಿರಿ ಅಂಥೇಳಿ ನಾವು ರಿಕ್ವೆಸ್ಟ್. ಇವತ್ತು ನೀವು ಬೇಕಾದ್ರೆ ಹೋಗಿ ನೋಡಿರಿ, ನಮ್ಮ ಫೈಲ ಚಲಾವಣೆಯಲ್ಲಿ ಅದ, ಮಾಡಬೇಕು ಅಂತ. ಆದರೆ ಇವತ್ತು ನಾವು ಮಾಡಿದ್ದು ಮಾಡ್ತೇವೆ ಅಂತೇಳಿ ಅನೌನ್ಸ್ ಮಾಡ್ಯಾರ, ಅಲ್ಲಿಗೆ ನಾನು ಕೈ ಬಿಡ್ತೀನಿ ಅಷ್ಟೇ.
ಅಂದ್ರೆ ಮತ್ತೆ ಹೋರಾಟಗಾರರ ಮೇಲೆ ಕೇಸ್ ಹಾಕಿದ್ದಾರೆ, ಅವ್ರ ಮೇಲೆ ಎಫ್ I R ಮಾಡಿದ್ದಾರೆ, ಜೆ
ಅವೆಲ್ಲ ತೆಗಿಬೇಕ್ರಿ, ತೆಗಿಲಕ್ಕೆ ತೆಗಿಲಕ್ಕೆ ಹೇಳ್ಯಾರಲ್ರಿ, ತೆಗಿಲಕ್ಕೆ ಹೇಳ್ಯಾರಲ್ಲ, ತೆಗಿಬೇಕು.
ಅವ್ರ ಮೇಲೆ ತೆಗಿಬೇಕು.
ಹೌದು, ಮತ್ತು ಪಾಪ ಅವು ಹೋರಾಟ ಅಂದ್ರೆ ಏನು ಯಾರೂ ಮಾಡೇಬಾರ್ದಾ? ಅದು ನೋಡಿರಿ ಎಂಥ ಅನ್ಯಾಯ ನೋಡಿರಿ, ಅಲ್ಲಿ ಹೋರಾಟ ಕೂತದ್ದು ಕಿತ್ತು ಒಗಸದ್ರಪ್ಪ. ಇದೇನು ನಿಮ್ಮ ನಿಮ್ಮ ಗುಂಡಾಗಿರಿ ನಡೀತತ್ ಮಾಡ್ತೀರಾ? ಬರ್ರಿ ಮಗಳ ನೀವು ಮುಂದೆ ನೋಡ್ತಾರೆ. ಅವಾಗ ನೀವು ಬಂದಾಗಿರ ನೀವು ನೀವು ಕುಂದ್ರಿ ಸರ್ಕಾರದ ವಿರುದ್ಧ, ಆವಾಗ ನಾವು ಅವ್ರು ಯಾರೇ ಬೇರೆದವ್ರು ಬಂದರೆ ಏನು ಮಾಡ್ತಾರೆ ನೋಡಕತ್ತೀರಿ ನೀವು. ಅವು ಹೊಲಸು ಹೊಲಸು ಕೆಲಸ ಅದೆಲ್ಲ.
ಸರ್, ಈಗ ಸಿದ್ದರಾಮಯ್ಯ ಮುಂದುವರಿಬೇಕಾ, ಡಿ ಕೆ ಶಿಗೆ ಅಧಿಕಾರ ಕೊಡ್ಬೇಕು?
ಅವ್ರು ಯಾರೇ ಮುಂದುವರೆಲ್ಲ ನಮಗೇನು ಫರಕ್ ಬೀಳುವುದು ರೀ? ನಮಗೇನೋ ಮೋದಿ ಅವ್ರು ಇರ್ಬೇಕನ್ನೋದು ಒಂದೇ ಇಚ್ಛೆ ನಮ್ದು ಅಷ್ಟೇ.
ಅಲ್ಲ, ನಿಮ್
ಅವ್ರು ಯಾರ್ಯಾರೇ ಆಗಲಿ ಯಾರ್ಯಾರು ಹೋಗ್ಲಿ, ನಮಗೇನು ಆಗ್ಬೇಕಾಗ್ಯದ?
ಅಲ್ಲ, ಸಿದ್ದರಾಮಯ್ಯನವ್ರು ನಿಮ್ಗೆ ಬಹಳ ಆತ್ಮೀಯರಂತ.
ಸಿದ್ದರಾಮಣ್ಣ ಭಾಳ ಆತ್ಮೀಯನಾಗಿದ್ದ, ಭಯಂಕರ ಚಲೋ ಇದ್ದ. ಅವನು ನಾ ಮಂತ್ರಿ ಇದ್ದಾಗ ಅವನು ಏನೂ ಇದ್ದಿದ್ದಿಲ್ಲ, ಆದ್ರೆ ಭಾಳ ಒಳ್ಳೆಯವಿದ್ದ ನಮ್ಮ ಜೊತೆ ಇದ್ದಾಗ. ಎಂದು ಈ ಕಾಂಗ್ರೆಸ್ನವರು ಸೇರೇನಲ್ಲ ಅಂತ ಕೆಟ್ಟ ಬಿಟ್ಟನು ಸಿದ್ದರಾಮಣ್ಣ. ನಡಿ, ನಮಸ್ಕಾರ.
ಪಾರದರ್ಶಕತೆ ಮತ್ತೆ ಆ ಯೋಜನೆ ತಂದಿರೋ ಉದ್ದೇಶ ಏನು?
ಅಲ್ಲ ಸರ್, ಹಳ್ಳಿಗಳಲ್ಲಿ ಅದೇ ಅದೇ ರೇಟ್ ಸರ್.
ಕಳೆದ ಬಾರಿ ಎಷ್ಟಿತ್ತು ಸರ್ ಅವ್ರು ಕೊಡ್ತಕ್ಕಂಥ ಯೋಜನೆ? ಆ ಯೋಜನೆಯಲ್ಲಿ ಎಷ್ಟಿತ್ತು ಅಮೌಂಟ್?
ಒಂದುನೂರ ಎರಡು ಸಾವಿರದ ಹದಿನಾಲ್ಕರ ಒಂದು ನೂರ ತೊಂಬತ್ತೊಂದು ರೂಪಾಯಿ ಕೂಲಿ ಇತ್ತು ಸರ್. ಅವರು ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ ಒಂದು ನೂರ ತೊಂಬತ್ತೊಂದು ರೂಪಾಯಿ ಈ ನರೇಗಾ ಕೂಲಿ.
ನಿಮ್ಮ ಸರ್ಕಾರ ಬಂದ ಮೇಲೆ
ಮುನ್ನೂರ ಎಪ್ಪತ್ತಾಗಿದೆ ಸರ್ ಈಗ.
ಮುನ್ನೂರ ಎಪ್ಪತ್ತು
ಎಷ್ಟು ವರ್ಷದಲ್ಲಿ ಸರ್ ಅದು?
ಮುನ್ನೂರ ಎಪ್ಪತ್ತಾಗಿದೆ
ಹಾಂ ಸರ್, ಸರಿ
ಎಷ್ಟು ವರ್ಷ ಆಯ್ತು?
ಅಲ್ಲ ರೀ,
ಸರಿ ಡಬಲ್ ಆಯ್ತಲ್ಲ ಸರ್.
ಟೋಟಲಿ ಸರ್. ಈಗ ಇದು ಸಂಸದರಿಗೆ ನಾವು ಕೇಳೋದಂದ್ರೆ, ನಿನ್ನೆ ರಾಹುಲ್ ಗಾಂಧಿ ಅವರು ಮೈಸೂರಿಗೆ ಬಂದಿದ್ದರು. ಅಲ್ಲಿ ಸಪ್ರೇಟಾಗಿ ಕರ್ಕೊಂಡು ಹೋಗಿ ಸಿದ್ದರಾಮಯ್ಯ ಅವರಿಗೆ, ರಾಹುಲ್ ಗಾಂಧಿ ಇವರಿಗೆ, ಡಿ ಕೆ she ಅವ್ರಿಗೆ ಕರ್ಕೊಂಡು ಹೋಗಿ ಸಪ್ರೇಟಾಗಿ ಮಾತಾಡ್ತಾರೆ. ಏನು ಸಿ ಎಂ ಬದಲಾವಣೆ ಪ್ಲಾನ್ ಹಾಕೊಂಡಿದಾರ ಅಂತಕ್ಕಂಥದ್ದು.
ನಮಗೇನು ಗೊತ್ತು ರೀ ಅವ್ರ ಪಾರ್ಟಿದು, ನಮ್ಮ ಪಾರ್ಟಿದು ಏನ್ರಿ ಕೇಳಿ ನೋಡ್ರಿ.
ಅಲ್ಲಲ್ಲ, ಅಂದ್ರೆ ಈ ಇದು ಇದು
ಅದನ್ನು ನಾವು ನಾವು ಹೇಳೋಕ್ಕಾಗೋದಿಲ್ಲ, ನಾವು ಹೇಳೋದು ಇಲ್ಲ ಅದನ್ನು.
ಅಲ್ಲಲ್ಲ, ಯಾಕೆ ಅದಂದ್ರೆ ಈಗ ರಾಜ್ಯದ ಪರಿಸ್ಥಿತಿ ಏನಾಗಿದೆ, ಬರೀ ಸಿ ಎಂ ಬದಲಾವಣೆ ಅನ್ನೋ ಕುತೂಹಲ ಆಗಿದೆ. ನೀವು ಬಿಜೆಪಿದವರು ಕೂಡ ಇವರು ಅಭಿವೃದ್ಧಿ ಕೆಲಸ ಮಾಡ್ತಲ್ಲ ಅಂತ ಬರೀ ಆರೋಪ ಮಾಡ್ತಾ ಇದ್ದಾರೆ, ಪ್ರತಿಭಟನೆನೂ ಇಲ್ಲ ಏನೂ ಇಲ್ಲ. ಅದ್ರ ನಿಟ್ಟಿನಲ್ಲಿ ಯಾವನ ಏನು ಹೇಳಕ್ ಬಯಸ್ತೀರಿ ತಾವು ಹಿರಿಯ ಮುಖಂಡರಿದ್ದೀರಿ?
ಎಲ್ಲ ಆಯ್ತಪ್ಪ. ಈಗ ನೋಡ್ರಿ, ಕಾಂಗ್ರೆಸ್ನಲ್ಲಿ ಭಯಂಕರ ವಿಪರೀತದ, ನೀವು ನೋಡ್ತಿರಲ್ಲ ದಿನ ಹೊತ್ತು ಹೊಂಟ್ರ ಹೊತ್ತು ಮುಣಗಿದ್ರೆ ಇವತ್ತು ಠಗರ ಮತ್ತು ಕ್ವಾಣಿನ ಕುಸ್ತಿ ನಡೆದಂಗೆ ನಡೆದದ.
ಮತ್ತು ಆ ಟಗರ ಮತ್ತು ಕ್ವಾಣಿನ ಕುಸ್ತಿ ನಡೆದಾಗ ಏನಾಗ್ತದೆ ಅನ್ನೋದು ಅವ್ರಿಗೆ ಕನ್ಫ್ಯೂಸ್ ಆಗಿಬಿಟ್ಟದ. ಈಗ ನಿರ್ಣಯ ಏನು ಮಾಡ್ಬೇಕನ್ನೋದು ಗೊತ್ತಾಗಲ್ತು. ಕೊನೆಗೆ ಒಂದು ನಿರ್ಣಯಕ್ಕೆ ಬರ್ತಾರೆ ಇವತ್ತು ನಾಳೆ. ಆದರೆ ಇಷ್ಟು ಮಾತ್ರ ನೂರಕ್ಕೆ ನೂರು ಸತ್ಯ. ಬಹುಶಃ ಇದು ಅವನೇ ಉಳಿತಾರೋ ಇಲ್ಲ ಅನ್ನೋದು ನಮಗೆ ಸಂಶಯ ಅದಪ್ಪ ಅಷ್ಟೇ. ಆದರೆ ನೀವು ಏನು ಕೇಳೋದು ವಿಸ್ತಾರವಾಗಿ ಇಲ್ಲಿ ನಿಮ್ಮ ನಿಮ್ಮ ಜಿಲ್ಲಾ ಮಂತ್ರಿಗಳದಾರ, ಬೇರೆ ಮಂತ್ರಿಗಳದಾರ, ಅವ್ರು ಕೇಳ್ರಿ, ಅವ್ರು ಹೇಳ್ತಾರೆ ಯಾವ್ದಕ್ಕೆ ಮಾಡಿದ್ರು, ಯಾರು ಏನು ಮಾತಾಡಿದ್ರು, ಅವ್ರು ಏನು ಹೇಳಿದ್ರು ಅದು ನಮಗೆ ಕೇಳಿದ್ರೆ ನಾವೇನು ಹೇಳೋದು ಮೊನ್ನೆ.
ಆಮೇಲೆ ನೀವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರಿ. ಒಂದೂರ ಏಳು ದಿನ ಇಲ್ಲಿ ಪಿ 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 ಹೋರಾಟಗಾರರು ಪ್ರತಿಭಟನೆ ಮಾಡಿದ್ರು. ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಆಯಾ
ರಾಜ್ಯ ಸರ್ಕಾರದವ್ರು ಹಿಂದೆ ಯಾವತ್ತೂ ಕೂಡ ಇದಕ್ಕೆ ಎನ್ ಆರ್ ಇ ಜಿಗೆ ಖರ್ಚು ಮಾಡಲಿಲ್ಲ ಒಂದು ರೂಪಾಯಿನೂ. ಅದು ಕೇಂದ್ರ ಸರ್ಕಾರವೇ ಸಂಪೂರ್ಣ ಭರಿಸ್ತಿತ್ತು. ಈಗೂ ಕೂಡ ಅದಕ್ಕೆ ಇದಕ್ಕೆ ರೆಸ್ಟ್ರಿಕ್ಷನ್ ಹಾಕ್ಬೇಕು. ಬರೀ ಕೇಂದ್ರ ಸರ್ಕಾರದ ಹಣ ಇವು ಬರೀ ಲೂಟಿ ಹೊಡಿತಾರ ಅನ್ನೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೂ ಕಂಪಲ್ಸರಿ ನೀವು ನಲವತ್ತು ಪರ್ಸೆಂಟ್ ಹಾಕ್ಲೇಬೇಕು ಅಂತಕ್ಕಂಥದ್ದು ರಿಸ್ಟ್ರಿಕ್ಷನ್ ಈ ಒಂದು ಕಾನೂನಿನಲ್ಲಿ ತಂದಾರ. ಅದಕ್ಕೆ ಇವೆಲ್ಲವೂ ಕೂಡ ಬಿಸಿ ತಟ್ಟದ ಅವ್ರಿಗೆ. ಆ ನಲವತ್ತು ಪರ್ಸೆಂಟ್ ಕಂಪಲ್ಸರಿ ಅದಕ್ಕೆ ಮಾಡಿದ್ರು ಏನು ಸುಮ್ಮನೆ ಮಾಡಿದ್ರ? ಆದ್ರೆ ಅವ್ರಿಗೂ ಒಂದು ಜವಾಬ್ದಾರಿ ಇರ್ತದ, ಒಂದು ಜವಾಬ್ದಾರಿ ಅವ್ರಿಗೆ ವಯಸ್ಸನ್ನ ಅನ್ನೋ ಕಾರಣಕ್ಕ ಅದು ನೀವು ನಲ್ವತ್ತು ಪರ್ಸೆಂಟ್ ಕಂಪಲ್ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ.
ರಾಜ್ಯ ಸರ್ಕಾರಗಳನ್ನು ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಂದ್ರೆ ಹೊರೆ ಹಾಕಬೇಕು, ಅದಕ್ಕೆ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಬೇಕು
ಅಯ್ಯ ರಾಮ, ಈ ದೇಶದಲ್ಲಿ ಎಷ್ಟು ಜನ ಎಷ್ಟು ಎಷ್ಟು ರಾಜ್ಯದಾಗ ಕಾಂಗ್ರೆಸ್ ಅದಾವ್ರಿ? ಯಾವಂದೋ ಯಾವಂದೋ ಎರಡು ಕಡೆ ಎಲ್ಲೆಲ್ಲೋ ಅದಾವ, ಅವು ಹುಡುಕ್ಬೇಕು. ಇನ್ನು ಮುಂದಿನ ದಿನಮಾನಗಳು ಇದನ್ನೂ ಸಿಗೋದಿಲ್ಲ. ಈ ರಾಜ್ಯದಾಗ ಏನ್ ಕಾಂಗ್ರೆಸ್ ಸರ್ಕಾರದಲ್ಲಿ ಇನ್ನು ಮುಂದಿನ ದಿನಗಳ ಅದನ್ನು ಮರ್ತು ಬಿಡೋದು. ಈಗ ಸರ್ ಜನ ಸಾಕ ಸಾಕ್ ಸಾಕಾಗಿ ಹೋಗ್ಯಾರ ಜನರಿಗೆ. ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದ್ ಏನಿಲ್ಲ. ಹಿಂದೆ ಏನ್ ಸರ್ಕಾರ ಈಗ ನೋಡ್ರಿ, ಈ ಮೊನ್ನೆ ಬಂದ ಬಿಜಾಪುರಕ್ಕೆ, ಮೊನ್ನೆ ಇಂಡಿಗೆ ಬಂದ್ರು. ಇಂಡಿಗೆ ಬಂದು ಏನ್ ಹೇಳಿದ್ರು, ನಾಲ್ಕು ಸಾವಿರ ಕೋಟಿ ದೊಡ್ಡ ದನಿದೆ, ನಾಲ್ಕು ಸಾವಿರ ಕೋಟಿ ಇಂಡಿಯಾ ಅಭಿವೃದ್ಧಿಗೆ ನಾ ರೊಕ್ಕ ಕೊಟ್ಟಿನಿ ಕೊಡ್ತೀನಿ ಅಂತ ಹೇಳಾದ್ರು. ಅದು ಬಂದ್ ಎಷ್ಟು ದಿನ ಆಯ್ತಪ್ಪ, ಮೂರ್ ತಿಂಗಳು ಮೂರ್ ತಿಂಗಳ ಮ್ಯಾಲ ಆಯ್ತು ಬಂದ್ ಹೋಗಿ ಒಂದ್ ರೂಪಾಯಿನೂ ಕೊಡ್ಲಿಲ್ಲ. ಆಮೇಲೆ ಬಿಜಾಪುರಕ್ಕೆ ಬಂದ್ರು, ಬಿಜಾಪುರ ಅಭಿವೃದ್ಧಿಗೆ ಎಂಟು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿ ದೊಡ್ಡ ದನಿ ಹೇಳಿ ಹೋದ್ರಪ್ಪ. ಅದಕ್ಕ ಒಟ್ಟಾರೆ ನಾ ಹೇಳೋದೇನಂದ್ರ, ದೀಪ ಆರೋ ಮುಂದ ಅದು ಡಂಬಾಚಾರ ಮಾಡ್ತದ, ಅಂದ್ರ ಜಾಸ್ತಿ ಉರಿತದಲ್ಲ ಹಂಗ ಅದು ಉರಿಲಕತ್ತದ ಅಷ್ಟೇ. ಈಗ ಅದು ಬೆಂಕಿ ಹತ್ತದ ಅಲ್ಲಿ. ಆ ಬೆಂಕಿ ಹತ್ತಿ ಕಾರಣಕ್ಕಾಗಿ ಇದನ್ನೆಲ್ಲ ಏನೇನೋ ಮಾಡ್ಕೊತ ಹೊಂಟಾರ. ಹೋಲಿ ದೇವ್ರ ಜನ ಅಂತೂ ಇವ್ರಿಗೆ ಎಂದೂ ಜೀವನದಾಗ ಕ್ಷಮೆ ಮಾಡೋದಿಲ್ಲ. ಮುಂದಿನ ಸಲ ಈ ಸರ್ಕಾರ, ಈ ರಾಜ್ಯದಾಗಂತೂ ಸರ್ಕಾರ ಬರೋದಿಲ್ಲ, ದೇಶದಲ್ಲಂತೂ ಮರ್ತ್ ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ನಾ ನಾಯಕತ್ವ ಇಲ್ಲ, ದೇಶದಲ್ಲಿ ನಾಯಕತ್ವ ಇಲ್ಲ. ಇಂಥ ಹುಡುಗ ಚಣ್ಣಿ ಚಣ್ಣಿ ಅಂಗಿ ಹಾಕೊಂಡ್ ಬರೋ ಹುಡುಗನಿಗೆ ಅವನಿಗೆ ಲೀಡರ್ ಅಂತ ಒಪ್ಕೋತಾರೆ ಕಾಂಗ್ರೆಸ್ ಹಳಿ ಜನ ಒಪ್ಕೊಳ್ಳೋದಿಲ್ಲ. ಅದಕ್ಕಾಗಿ ಕಾಂಗ್ರೆಸ್ ಸತ್ಯಾನಾಶ ಆಗಿ ಹೋಗೋದು ನೂರಕ್ಕೆ ನೂರು ನಿಜ.
ಅಂದ್ರೆ ನೀವು ನಲ್ವತ್ತು ಪರ್ಸೆಂಟ್ ಯಾಕೆ ಹೇರಿದ್ರಿ?
ಅಲ್ಲ, ನಲ್ವತ್ ಮೊದಲು ಕೂಡ ಇತ್ತು ಅದು.
ಅಲ್ಲ, ಹತ್ತು ಪರ್ಸೆಂಟ್ ಅಲ್ರಿ, ನಲ್ವತ್ತು ಪರ್ಸೆಂಟ್ ಮೊದಲು ಕೂಡ ಇತ್ತು. ಆದ್ರೆ ಖರ್ಚು ಮಾಡ್ತಿರ್ಲಿಲ್ಲ ಅವ್ರೇನು, ಎಲ್ಲ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಿತ್ತ ಹಣ. ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಅಷ್ಟೇ, ಈಗ ನಾವು ಇದ್ದಾಗೂ ಅಷ್ಟೇ ಮಾಡ್ಬೇಕಾಗ್ತಿತ್ತು. ಆದ್ರೆ ಇದಕ್ಕೆ ರಿಸ್ಟ್ರಿಕ್ಷನ್ ಕಂಪಲ್ಸರಿ ಮಾಡೋದು ಯಾರು ಅಂದ್ರೆ ಈ ಕಾನೂನಲ್ಲಿ ಕಂಪಲ್ಸರಿ ನೀವು ನಲ್ವತ್ತು ಪರ್ಸೆಂಟ್ ಎದಕ್ ಮಾಡಿದ್ರೆ ಅದು ಇದು ದುರುಪಯೋಗ ಆಗ್ತದ, ನೀವು ಅದ್ರ ಮೇಲೆ ನಿಗಾ ಇಡಬೇಕು, ಅದ್ರ ಮೇಲೆ ಹಿಡಿತಾ ಇರಬೇಕು ನಿಮ್ಮ ಕಾ ಅಂತ ಹೇಳಿ ಆ ಕಾರಣಕ್ಕಾಗಿ ಈಗ ಈಗ ಕಾನೂನಲ್ಲಿ ಕಂಪಲ್ಸರಿ ಮಾಡಿದ್ದಾರೆ. ಜಗಕ್ಕ ನಾವು ಎಲ್ಲರೂ ಹೋಗಿದ್ದೆವು, ಅವರಿಗೆ ಸಂತಾನನು ಹೇಳಿದೆವು. ಸಂತಾನ ಹೇಳಿ ಅಟ್ಟೆ ಬಿಟ್ಟಿಲ್ಲ. ಪ್ರಧಾನಮಂತ್ರಿಗಳಿಗೆ, ಹೆಲ್ತ್ ಮಿನಿಸ್ಟ್ರಿಗೆ ನಾನು ಪತ್ರಗಳನ್ನು ಬರೆದು, ನೀವು ಇಲ್ಲೊಂದು ಮೆಡಿಕಲ್ ಕಾಲೇಜ್ ಆಗಬೇಕು ನಮ್ಗೆ, ಅಥವಾ ನಿಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಏನದಲ್ಲ ಆ ಮಾದರಿ ಆಗದೇ ಇದ್ರೂ ಕೂಡ ನಿಮ್ಮ ಪ್ರಧಾನಮಂತ್ರಿಯ ಹೆಲ್ತ್ ಯೋಜನೆಯಲ್ಲಿ ಬರ್ತದ, ನೀವು ಮಾಡ್ರಿ ಅಂತೇಳಿ ನಾವು ರಿಕ್ವೆಸ್ಟ್. ಇವತ್ತು ನೀವು ಬೇಕಾದ್ರೆ ಹೋಗಿ ನೋಡ್ರಿ, ನಮ್ಮ ಫೈಲ ಚಲಾವಣೆಯಲ್ಲಿ ಅದ, ಮಾಡಬೇಕು. ಆದರೆ ಇವತ್ತು ನಾವು ಮಾಡಿದ್ ಮಾಡ್ತೇವೆ ಅಂತೇಳಿ ಅನೌನ್ಸ್ ಮಾಡ್ಯಾರ, ಅಲ್ಲಿಗೆ ನಾನು ಕೈ
ಮತ್ತೆ ಹೋರಾಟಗಾರರ ಮೇಲೆ
ಅವೆಲ್ಲ ತೆಗಿಬೇಕ್ರಿ.
ಅವ್ರ ಮೇಲೆ ಎಫ್ I R ಮಾಡಿ
ತೆಗಿಲಕ್ ತೆಗಿಲಕ್ ಹೇಳ್ಯಾರಲ್ಲ, ತೆಗಿಲಕ್ ತೆಗಿಬೇಕು.
ತೆಗಿಬೇಕು.
ಹೌದು, ಮತ್ತೆ ಪಾಪ ಅವು ಹೋರಾಟ ಅಂದ್ರೆ ಏನು ಯಾರು ಮಾಡೇಬಾರ್ದಾ? ಅದು ನೋಡ್ರಿ ಅಂತ ಅನ್ಯಾಯ ನೋಡ್ರಿ, ಅಲ್ಲಿ ಹೋರಾಟ ಕೂತದ ಕಿತ್ತು ಒಗಸದ್ರ. ಇದೇನು ನಿಮ್ಮ ನಿಮ್ಮ ಗುಂಡಾಗಿರಿ ನಡೀತತ್ ಮಾಡ್ತೀರಾ? ಬರ್ರಿ ಮಗಳ, ನೀವು ಮುಂದೆ ನೋಡ್ತಾರ. ಅವಾಗ ನೀವು ಬಂದಾಗಿರ ನೀವು ನೀವು ಕುಂದ್ರಿ ಸರ್ಕಾರದ ವಿರುದ್ಧ, ಅವಾಗ ನಾವು ಅವ್ರು ಯಾರೇ ಬ್ಯಾರೆದವ್ರು ಬಂದಾರ ಏನ್ ಮಾಡ್ತಾರ ನೋಡಕತ್ತೀವಿ. ಅವು ಹೊಲಸು ಹೊಲಸು ಕೆಲಸ ಅದೆಲ್ಲ.
ಸರಿ, ಸಿದ್ದರಾಮಯ್ಯ
ತಮ್ಮ ಜೀವ ಇರುವವರೆಗೂ ಕೂಡ ಮನೆ ಗಳಿಗೆಯಲ್ಲಿ ಕೂಡ ಹೇ ರಾಮ್ ಅಂತೇಳಿ ಹೇಳಿದ್ರೆ ಇಲ್ಲ ಅವರು ತಿಳ್ಕೊಂಡಾಗ ಮತ್ತೆ ಕಾಯ
ರಾಮನ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇದ್ದೀವಿ
ಯೋಜನೆ ಗಾಂಧಿ ಹೆಸರಲ್ಲಿ ಐತೆ ಸರ್ ಹಂಗಾದ್ರೆ.
ಅಲ್ಲ ರೀ ರಾಮ್ ಅರೇ ಅಂದವ್ರು ಯಾರು?
ಯೋಜನೆ ಹೆಸರಲ್ಲಿ ಗಾಂಧಿ ಹೆಸರಲ್ಲಿ ಐತಿ. ಅಲ್ಲ, ಕೊಂದವ್ರ ಆಯ್ತು.
ಹಾ, ಅಲ್ರಿ ಕೊಂದವ್ರು ಹೇಳಿಲ್ರಿ ನಾ, ಅಂದವ್ರು ಯಾರು ಒಂದೇ.
ಈಗ
ಹೇ ರಾಮ ತಂದವ್ರು ಯಾರು? ಗಾಂಧೀಜಿ ಅಂದ್ರು ಗಾಂಧಿ ತಾತ ಅನ್ನೋ.
ಅಲ್ಲ, ಅಂತೆ ಅವ್ರ ಅಂತೆ ಈಗ
ಸರ್, ಯೋಜನೆಯ ರೂಪರೇಷೆ ಬದಲಾದಾಗ ಅಲ್ಲ ಸರ್,
ಯೋಜನೆ ಹೆಸರಲ್ಲಿ
ಕೆಲವು ಬದಲು ಮಾಡ
ನರೇಗಾ ಇಟ್ ಕೇಸಿಂದ ಯೋಜನೆ ರೂಪರೇಷೆ ಬದಲಾದಾಗ.
ನಮ್ಗೇನ್ ಫರಕ್ ಬೀಳುದ್ರಿ? ನಮಗೇನು ಮೋದಿ ಅವ್ರು ಇರ್ಬೇಕನ್ನೋದು ಒಂದೇ ಇಚ್ಛಾ ನಮ್ದು ಅಷ್ಟೇ. ಅವ್ರು ಯಾರ್ಯಾರೇ ಆಗಲಿ ಯಾರ್ಯಾರು ಹೋಗ್ಲಿ, ನಮ್ಗೇನ್ ಆಗ್ಬೇಕು? ಸಿದ್ದರಾಮಣ್ಣ ಬಹಳ ಆತ್ಮೀಯನಾಗಿದ್ದ, ಭಯಂಕರ ಚಲೋ ಇದ್ದ. ಅವನು ನಾ ಮಂತ್ರಿ ಇದ್ದಾಗ ಅವನು ಏನೂ ಇದ್ದಿದ್ದಿಲ್ಲ, ಆದ್ರೆ ಬಹಳ ಒಳ್ಳೆಯವಿದ್ದ ನಮ್ ಜೊತೆ ಇದ್ದಾಗ. ಎದ್ದಿ ಕಾಂಗ್ರೆಸ್ನವ್ರು ಸೇರೇನಲ್ಲ ಅಂತ ಕೆಟ್ಟ ಬಿಟ್ಟನ ಸಿದ್ದರಾಮಣ್ಣ. ನಡಿ, ನಮಸ್ಕಾರ ಎಲ್ಲರಿಗೂ.
ಸರ್, ಈ ಕಡೆ ಬಂದ್ಬಿಡ್ಬಿಡ. ನೀವು ಈ ಕಡೆ ಬರ್ರಿ. ಸರ್, ಇಲ್ಲಿ ಬಾಜು ಕೊಡೋದು ಬರ್ತದೆ. ನಾನು.
ಮುಗೀತು ಸರ್.
ಸರ್. ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಗುರುಲಿಂಗಪ್ಪ ಅಂಗಡಿಯವರನ್ನ ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ಕೇಂದ್ರದ ಮಾಜಿ ಸಚಿವರು, ಜಿಲ್ಲೆಯ ಸಂಸದರಾದ ರಮೇಶ್ ಜಾರಕಿಹೊಳಿ ಅವರನ್ನು ನಾನು ಸ್ವಾಗತ.